ಹಲೋ, ವಿ ಕೆ ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ಈಗಾಗಲೇ ನಾನು ನಲವತ್ತ್ನಾಲ್ಕನೇ ಎಪಿಸೋಡನ್ನು ಮುಗಿಸಿದ್ದೇನೆ. ವಾಸ್ತುಶಾಸ್ತ್ರದ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೇನೆ, ತಮಗೆ ತಿಳಿದಿದೆ ಎಂದು ನಾನು ಭಾವಿಸಿದ್ದೇನೆ. ಆದರೆ ಈಗ ನಾನು ಮತ್ತೆ ಬಹಳ ದಿನಗಳ ನಂತರ ವಿಡಿಯೋವನ್ನು ಮಾಡುವುದಕ್ಕೆ ನಿಲ್ಲಿಸಿದ್ದೆ. ಕಾರಣಾಂತರಗಳಿಂದ ನಮ್ಮ ವೈಯಕ್ತಿಕ ವಿಷಯವಾಗಿ ನಿಲ್ಲಿಸಿದ್ದೆ. ಈಗ ಮತ್ತೆ ಪುನಃ ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ತಮ್ಮ ತಮಗೆ ಅಪ್ಲೋಡ್ ಮಾಡುತ್ತಿದ್ದೇನೆ. ಅದಕ್ಕೆ ತಾವು ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಕಾಮೆಂಟ್ಸ್ ಮಾಡಿ, ಇತರರಿಗೆ ಶೇರ್ ಮಾಡಿ ಎಂದು ಹೇಳುತ್ತಾ ನಾನು ನನ್ನ ವಿಡಿಯೋವನ್ನು ಪ್ರಾರಂಭ ಮಾಡುತ್ತಿದ್ದೇನೆ. ಮುಖ್ಯವಾದ ವಿಷಯವೇನೆಂದರೆ, ಇಲ್ಲಿ ವಾಯು ಭಾಗದಲ್ಲಿ, ಮನೆಯಲ್ಲಿ ವಾಯು ಭಾಗದಲ್ಲಿ ಅಂದರೆ ಉತ್ತರದ ಎಡಭಾಗದಲ್ಲಿ ಬರುವಂಥ ವಾಯುಭಾಗ. ಈ ವಾಯುಭಾಗದಲ್ಲಿ ಕಂಪೌಂಡಿನ ಹೊರಗಾಗಲಿ ಒಳಗಾಗಲಿ ತಾವು ನೀರಿನ ಸಂಪಾಗಲಿ, ಅಂದರೆ ಬೋರಾಗಲಿ, ಅಥವಾ ಇತರಾದಿ ಯಾವುದೇ ಬಾವಿ ಆಗಲಿ, ಅಥವಾ ಯಾವುದೇ ಒಂದು ಹಳ್ಳವಾಗಲಿ ಕೊಳ್ಳವಾಗಲಿ, ಚಿಕ್ಕದ್ದು ಯಾವುದೇ ಡ್ರೈನೇಜ್ ಆಗಲಿ, ಕಂಪೌಂಡಿನ ಒಳಭಾಗದಲ್ಲಾಗಲಿ ಹೊರಭಾಗದಲ್ಲಾಗಲಿ ಅಲ್ಲಿ ಇತ್ತು ಎಂದರೆ ಅದು ಬಹಳ ದುಷ್ಪರಿಣಾಮವನ್ನು ಬೀರುತ್ತದೆ. ಬಹಳ ನೀವು ಎಚ್ಚರಿಕೆಯಿಂದ ಉತ್ತರದ ವಾಯುಭಾಗದಲ್ಲಿ ಕಂಪೌಂಡಿನ ಹೊರಭಾಗದಲ್ಲಿ ಆಗಿರಬಹುದು, ಒಳಭಾಗದಲ್ಲಿ ಆಗಿರಬಹುದು, ತಾವು ಬಾವಿಯಾಗಲಿ ಬೋರ್ವೆಲ್ ಆಗಲಿ ಅಥವಾ ಚಿಕ್ಕದೊಂದು ನಾಲೆ ಆಗಿರಲಿ, ಡ್ರೈನೇಜ್ ಆಗಿರಲಿ, ಅವರವರ ಭಾಗಕ್ಕೆ ಕೆಲವೊಂದು ಡ್ರೈನೇಜ್ ಅಂತಾರೆ, ನಾಲೆ ಅಂತಾರೆ, ಹಳ್ಳ ಅಂತಾರೆ, ಅದು ಯಾವುದೇ ಇರಬಹುದು. ಒಂದು ಕಾಲುವೆ ಮುಖಾಂತರ ನೀರು ಹರಿಯುತ್ತಿದ್ದಂದರೆ ಆ ಮನೆಗೆ ಬಹಳ ದೋಷ ಉಂಟಾಗುತ್ತದೆ. ಎಂಥ ದೋಷವೆಂದರೆ, ಆ ಮನೆಯಲ್ಲಿ ವಾಸಿಸುವ ಸ್ತ್ರೀಯರು ಅಂದರೆ ಮುಖ್ಯ ವಾಹಿನಿ ಅಂದರೆ ಆ ಮನೆಯ ಯಜಮಾನರು ಆರೋಗ್ಯವು ಕ್ಷೀಣವಾಗಿರುತ್ತದೆ. ಒಂದು ವೇಳೆ ಅವರು ಆರೋಗ್ಯ ಕ್ಷೀಣವಾಗಿ ಇಲ್ಲ ಇದ್ದರೂ ಸಹ ಯಾವುದೇ ಕೆಟ್ಟ ಆಪಾದನೆಗಳು ಅವರ ಮೇಲೆ ಬಂದು ಅವರು ಒಂದು ರೀತಿಯ ಮಾನಸಿಕ ಚಿಂತೆಗೆ ಈಡಾಗುವುದು ಉಂಟು. ಅದು ಎಷ್ಟೋ ಮನೆಗಳಲ್ಲಿ ನಾನು ನೋಡಿದ್ದೇನೆ. ಈ ವಾಯುಭಾಗದಲ್ಲಿ ಇರುವಂಥ ಬೋರ್ವೆಲ್ ಆಗಲಿ ಬಾವಿಯ ನೀರಾಗಲಿ ಮನೆಗೆ ಬಳಸಬಾರದು. ಯಾವುದೇ ರೀತಿಯಿಂದ ಆ ನೀರನ್ನು ಬಳಸಿದ್ದೇ ಆದರೆ ಬಹಳ ಕೆಟ್ಟ ದುಷ್ಪರಿಣಾಮವು ಬೀರುತ್ತದೆ. ಅದಕ್ಕೆ ವಾಯುಭಾಗದಿಂದ ಬೋರ್ವೆಲ್ಲು, ಸಂಪು, ನೀರಿನ ಟ್ಯಾಂಕು ಇತರಾದಿಗಳನ್ನು ಮಾಡಿದ್ದು ನಾನು ನೋಡಿದ್ದೇನೆ. ಇದರ ತೊಂದರೆಗಳು ಬಹಳ ಅನುಭವಿಸುತ್ತಿದ್ದಾರೆ ಜನರು. ಇವು ಮನೆಯು ಎಷ್ಟೇ ಚೊಕ್ಕವಾಗಿ ಕಟ್ಟಿದರೂ ಕೇವಲ ಒಂದೇ ಒಂದು ಸಂಪಿನಿಂದ, ಅಂದರೆ ಬೋರ್ವೆಲ್ಲಿನಿಂದ ಅದೆಷ್ಟು ತೊಂದರೆ ಆಗುತ್ತದೆಂದರೆ ಇಡೀ ಕುಟುಂಬವೇ ತೊಂದರೆಯಲ್ಲಿ ಈಡಾಗುತ್ತದೆ. ಆ ಮನೆಯ ಆ ಸ್ಥಳದಲ್ಲಿ ಹಾಕಿದಂಥ ಬೋರ್ವೆಲ್ನ ನೀರನ್ನು ಅವರು ಪ್ರತಿನಿತ್ಯ ಸ್ನಾನ ಮಾಡುತ್ತಾ ಇದ್ದರೆ ಅವರಿಗೆ ಪ್ರತಿನಿತ್ಯ ಆ ಮನೆಯಲ್ಲಿ ರೋಗ ರುಜಿನಗಳು ಉಂಟು ಮತ್ತು ಕಲಹ ಉಂಟು, ಹೊರಗಿನ ಕಲಹ ಉಂಟು, ಮನೆಗಿನ ಕಲಹ ಉಂಟು, ಇತರಾದಿ. ಮತ್ತು ಆ ಮನೆಯಲ್ಲಿ ವಾಸಿಸುವ ಗಂಡು ಮಕ್ಕಳು ವಿದ್ಯಾಭ್ಯಾಸ ಅಥವಾ ಯಾವುದೇ ಇತರಾದಿಗಳ ಬಗ್ಗೆ ವಿದ್ಯಾಭ್ಯಾಸ ಇರುವುದಿಲ್ಲ. ಅವನು ದುಡಿಮೆ ಇಲ್ಲದೆ ತಿರುಗುತ್ತಾನೆ. ಹಾಗೂ ಆ ಮನೆಯ ಒಡೆಯನು ಸಹ ಯಾವುದೇ ಮೂಲ ದುಡಿಮೆ ಇಲ್ಲದೆ ಪರದಾಡಬೇಕಾಗುತ್ತದೆ. ಹಾಗೂ ಅಲ್ಲಿ ವಾಸಿಸುವವರು ಕೋರ್ಟು ಕಚೇರಿ ಇತರಾದಿಗಳ ಬಗ್ಗೆ ಪ್ರತಿನಿತ್ಯ ಅನುಭವಿಸಬೇಕಾಗುತ್ತದೆ. ವ್ಯಾಜ್ಯಗಳು ಇರುತ್ತವೆ. ಇವು ಇನ್ನಿತರಾದಿ ಬಹಳ ದೋಷಗಳು ಉಂಟು. ಅದಕ್ಕೆ ತಾವು ಈ ಪಶ್ಚಿಮದ ವಾಯುವ್ಯದಲ್ಲಿ ಒಂದು ವೇಳೆ ಬೋರು, ಸಂಪು, ವಾಟರ್ ಟ್ಯಾಂಕ್ ತೆಳಭಾಗದಲ್ಲಿ, ನೆಲದಿಂದ ತೆಳಭಾಗದಲ್ಲಿ ಇರುವಂಥ ಟ್ಯಾಂಕುಗಳು ಈ ರೀತಿ ಇದ್ದರೆ ನೀವು ಬಹಳ ಎಚ್ಚರಿಕೆಯಿಂದ ಅದನ್ನು ನೋಡಿಕೊಂಡು ವಾಸ್ತುಶಾಸ್ತ್ರದ ಪ್ರಕಾರ ನೀವು ಗೃಹವನ್ನು ನಿರ್ಮಿಸಿ ಈಶಾನ್ಯದಲ್ಲಿ ಏನಾದರೂ ನೀರಿನ ಸಂಪು, ಬೋರು ಈ ರೀತಿ ಹಾಕಿಕೊಂಡರೆ ಭಾಳ ಒಳ್ಳೆಯದು. ಇದು ಭಾಳ ಭಾಳ ಕೆಟ್ಟ ಪರಿಣಾಮ ಬೀರುತ್ತದೆ. ಎಷ್ಟೋ ಜನರು ತಾವು ಅಂದವಾದ ಮನೆಯನ್ನು ಕಟ್ಟಿ, ಅದೆಷ್ಟೋ ಕಷ್ಟಪಟ್ಟ ಮನೆಯನ್ನು ಕಟ್ಟಿ, ಇಂಥ ಚಿಕ್ಕ ಪುಟ್ಟ ತಪ್ಪುಗಳಿಂದ ಅವರು ತಮ್ಮ ಜೀವನವನ್ನು ನರಕವಾಗಿ ಅನುಭವಿಸುತ್ತಿದ್ದಾರೆ. ನಾನು ಕಣ್ಣಾರ ಕಂಡಿದ್ದೇನೆ, ಕಿವಿಯಾರ ಕೇಳಿದ್ದೇನೆ. ಅದಕ್ಕೆ ತಾವು ಭಾಳ ಎಚ್ಚರಿಕೆಯಿಂದ ಇಂಥ ಮನೆಗಳು ಏನಾದರೂ ಇದ್ದರೆ, ಈ ರೀತಿ ಇದ್ದರೆ, ತಮ್ಮ ಅಕ್ಕಪಕ್ಕದವರಿಗಿದ್ದರೆ ತಿಳಿ ಹೇಳಿ, ಅವರ ಕುಟುಂಬವು ಒಂದು ಒಳ್ಳೆಯ ರೀತಿಯಿಂದ ಬದುಕಲಿ. ಈ ಮಾನವ ಕುಲವು ಬಹಳ ಚೆನ್ನಾಗಿರಬೇಕೆಂದು ನಾನು ಆಶಿಸುತ್ತೇನೆ. ಅದಕ್ಕೆ ತಾವು ಈ ವಿಡಿಯೋವನ್ನು ಶೇರ್ ಮಾಡಿ ಇತರರಿಗೆ ತಿಳಿ ಹೇಳಿ ಎಂದು ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ ಶೇರ್ ಮಾಡಿ ಅಂತ ಹೇಳುತ್ತಾ ನನ್ನ ವಿಡಿಯೋವನ್ನು ಮುಗಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ವಿಶೇಷವಾದ ಮಾಹಿತಿಯನ್ನು ನೀಡುತ್ತೇನೆಂದು ಹೇಳುತ್ತೇನೆ.